ಕಿಚ್ಚನ ಎದುರೇ ವೈಲ್ಡ್ ಕಾರ್ಡ್ ರಜತ್, ಚೈತ್ರಾಗೆ ಸಖತ್ ಪಂಚ್ ಕೊಟ್ಟ ಗಿಲ್ಲಿ.
ಅಂದ್ರೆ ಬರೀ ಮಾತಕ್ಕ, ಯಾವಾಗ್ಲೂ ಆಡ್ತೀಯ ಆಟ?
ಬರ್ಬೇಕಾದ್ರೆ ಸಖತ್ತು ಮಾಸಾಗ್ ಬಂದ್ರು, ಈಗ ಸ್ವಲ್ಪ ಟುಸ್ ಆಗ್ಬಿಟ್ಟವ್ರೆ.
ಆಟ ಆಡ್ಲಾ ಫಸ್ಟ್ ಅಂದ ರಜತ್ಗೆ ಆಡಿ ತೋರಿಸ್ತೀನಿ ಎಂದು ನೇರ ಸವಾಲ್.
ಗೇಮಲ್ಲಿ ತೋರಿಸ್ತೀನಿ, ಗೇಮಲ್ಲಿ ತೋರಿಸ್ತೀನಿ ಅಂತ ನಾನು ಗೇಮಲ್ಲೇ ತೋರಿಸ್ತೀನಿ.
ನಾನು ಮಾತಾಡೋಕ್ ಶುರು ಮಾಡಿದ್ರೆ ಚೈತ್ರ ಮನೆಯಲ್ಲೇ ಇರಲ್ಲ ಎಂದ ಹಳ್ಳಿ ಹೈದ.
ಇಲ್ಲ ಇಲ್ಲ, ನಾನು ಮಾತಾಡ್ಬೇಕು ಬೇಡ ಅಂತ ಬೈಕ್ ಕೂತಿಲ್ಲ. ಮಾತಾಡಿದ್ರೆ ಅವ್ರು ಹೋಗ್ಬಿಡ್ತಾರೆ, ಅವ್ರು ಇರಲ್ಲ, ಅದಕ್ಕೋಸ್ಕರ ಮಾತಾಡ್ತಾ ಇಲ್ಲ ಅಷ್ಟೇ.
ಬಿಗ್ ಬಾಸ್ ಸೀಸನ್ 12 ದಿನ ಉರುಳಿದಂತೆ ಸ್ಪರ್ಧಿಗಳಿಗೆ ಹಾಗೂ ನೋಡುಗರಿಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ನೀಡುತ್ತಲೇ ಇದೆ. ಇದೀಗ ಮನೆಗೆ ಇಬ್ಬರ ವೈಲ್ಡ್ ಕಾರ್ಡ್ ಎಂಟ್ರಿ ಮನೆ ಮಂದಿಯ ಹುಬ್ಬೇರುವಂತೆ ಮಾಡಿದೆ. ಹೌದು, ಕಳೆದ ವಾರ ಬಿಗ್ ಬಾಸ್ ಮನೆಗೆ ಅತಿಥಿಗಳಾಗಿ ಕೊನೆಯ ಸೀಸನ್ನ ಐವರು ಸ್ಪರ್ಧಿಗಳಾದ ರಜತ್, ಉಗ್ರಂ ಮಂಜು, ಚೈತ್ರ, ಮೋಕ್ಷಿತಾ ಹಾಗೂ ತ್ರಿವಿಕ್ರಮ್ ಆಗಮಿಸಿದ್ರು. ಬಿಗ್ ಬಾಸ್ ಪ್ಯಾಲೇಸ್ ಟಾಸ್ಕ್ ಮುಖಾಂತರ ಅತಿಥಿಗಳು ಮನೆಯ ಸ್ಪರ್ಧಿಗಳ ಬೆವರಿಳಿಸಿದ್ದು ಮಾತ್ರ ತುಂಬಾ ಮಜವಾಗಿತ್ತು. ಅದರ ನಡುನಡುವೆ ಗಿಲ್ಲಿ ಕ್ವಾಟ್ಲೆ ಅತಿಥಿಗಳನ್ನ ಕೆರಳುವಂತೆ ಮಾಡಿದ್ದು ನಾವು ಕಂಡ ದೃಶ್ಯವೇ ಆಗಿದೆ.
ಇನಿಷಿಯಲಿ ಗಿಲ್ಲಿ ತಪ್ಪು ಮಾಡ್ದ ಸರ್.
ಪುಕ್ಷಟೆ ತಿನ್ನಕ್ ಬಂದ್ರಿ ಅಂತ ಹೇಳಿದ್ರು. ಮಂಜು ಅವರು ಇದ್ರ ಬಗ್ಗೆ ಮಾತಾಡಿದ್ರು.
ಎರಡನೇದ ಮೂರನೇದ
ಆಟ ಅಂಟ್ಗಳು ನಮಗ್ ತಗೊಳಕ್ ಆಗ್ಲಿಲ್ಲ ಅಣ್ಣ.
ಇದೀಗ ವೀಕೆಂಡ್ನಲ್ಲಿ ಬಾದ್ಶಾ ಕಿಚ್ಚ ಸುದೀಪ್ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳಿಗೆ ಶಾಕ್ ಒಂದನ್ನ ನೀಡಿದ್ದಾರೆ. ಮನೆಗೆ ಬಂದಿದ್ದ ಐವರು ಅತಿಥಿಗಳಲ್ಲಿ ಉಗ್ರಂ ಮಂಜು, ಮೋಕ್ಷಿತಾ ಹಾಗೂ ತ್ರಿವಿಕ್ರಮ್ನನ್ನು ಮನೆಯಿಂದ ಆಚೆ ಕರೆದು ಇನ್ನುಳಿದ ರಜತ್ ಹಾಗೂ ಚೈತ್ರಾ ಕುಂದಾಪುರ ಅವರನ್ನ ಈ ಸೀಸನ್ನ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಎಂದು ಘೋಷಿಸಿದ್ರು. ಇದು ಮನೆ ಮಂದಿಗೆ ಒಂದು ರೀತಿಯ ಶಾಕ್ ನೀಡಿದ್ದು ಮಾತ್ರ ಸುಳ್ಳಲ್ಲ.
5 ಕಂಟೆಸ್ಟೆಂಟ್ಸ್ ಅಲ್ಲಿ ಇಬ್ರು ಕಂಟೆಸ್ಟೆಂಟ್ಸ್ ಆಗಿ ಮನೆಯಲ್ಲೇ ಉಳ್ಕೋತಾರೆ.
ಇನ್ನು ಭಾನುವಾರದ ಎಪಿಸೋಡ್ ಪ್ರೋಮೋವನ್ನ ಕಲರ್ಸ್ ಹಂಚಿಕೊಂಡಿದ್ದು ರಜತ್ ಹಾಗೂ ಚೈತ್ರಾ ಕುಂದಾಪುರ ಮಾತಿಗೆ ಸೂಪರ್ ಸಂಡೇ ವಿತ್ ಬಾದ್ಶಾ ಎದುರಿಗೆ ಗಿಲ್ಲಿ ಸಖತ್ ಪಂಚ್ ಕೊಟ್ಟಿದ್ದಾರೆ. ರಜತ್ ಆಟ ಆಗ್ಲೇ ಶುರು ಮಾಡಿದಂತಿದೆ. ಮಾತಿನ ಮಲ್ಲ ಗಿಲ್ಲಿ ಮಾತಿನ ಮೂಲಕವೇ ತಿರುಗೇಟು ಕೊಟ್ಟಿದ್ದಾರೆ. ಇನ್ನೇನಿದ್ರೂ ಗೇಮ್ ಮೂಲಕ ನಾನು ಏನು ಅಂತ ತೋರಿಸ್ತೀನಿ ಅಂತ ಗಿಲ್ಲಿ ಅವರು ರಜತ್ಗೆ ನೇರವಾಗಿ ಹೇಳಿದ್ದಾರೆ. ಕಿಚ್ಚ ಸುದೀಪ್ ಅವರು ಟಾಸ್ಕ್ ಒಂದನ್ನ ನೀಡಿದ್ದಾರೆ. ಮೊದಲಿಗೆ ರಜತ್ ಗಿಲ್ಲಿ ಮನೆಗೆ ಕಾಲ್ ಮಾಡಿ ಅವರ ಬಗ್ಗೆ ಮಾತನಾಡಿ ಎಂದಿದ್ದಾರೆ. ಅದಕ್ಕೆ ರಜತ್ ಕಾಲ್ ಮೂಲಕ ಗಿಲ್ಲಿಗೆ ಟಾಂಗ್ ಕೊಟ್ಟಿದ್ದಾರೆ. ಯಾವಾಗ ನೋಡಿದ್ರೂ ಮಾತಾಡ್ತಾನೆ ಇರ್ತಾನೆ, ಯಾವಾಗ ಆಟ ಆಡ್ತೀಯಾ, ಮೊದಲು ಆಟ ಆಡು, ನಂತರ ಮಾತನಾಡುವಂತೆ ಎಂದಿದ್ದಾರೆ ರಜತ್. ಇದಕ್ಕೆ ಗಿಲ್ಲಿ ಮೊದಲು ಬರ್ಬೇಕಾದ್ರೆ ಸ್ವಲ್ಪ ಮಾಸ್ ಆಗಿ ಬಂದ್ರು, ಆದ್ರೆ ಈಗ ಟುಸ್ ಆಗಿ ಬಿಟ್ಟಿದ್ದಾರೆ ಅಂತ ವೈಲ್ಡ್ ಕಾರ್ಡ್ ಎಂಟ್ರಿ ರಜತ್ಗೆ ತಿರುಗೇಟು ಕೊಟ್ಟಿದ್ದಾರೆ. ಇನ್ನು ನಿನ್ನಾಟ ಗೇಮ್ ಅಲ್ಲಿ ತೋರಿಸುವಂತಿದ್ದಾರೆ, ನಾನು ಗೇಮ್ನಲ್ಲೇ ತೋರಿಸ್ತೀನಿ ಅಂತ ನೇರವಾಗಿ ಸವಾಲು ಹಾಕಿದ್ದಾರೆ. ಇತ್ತ ಚೈತ್ರ ಕುಂದಾಪುರ ಕೂಡ ಒಂದು 4 ದಿನ ಮಾತನಾಡಬೇಕೋ ಬೇಡವೋ ಅಂತ ಟೆನ್ಷನ್ ಆಗಿ ಕೂತಿದ್ದೀನಿ ಎಂದು ಹೇಳಿದ್ರೆ, ಅದಕ್ಕೆ ಗಿಲ್ಲಿ ನಾನು ಮಾತಾಡಬೇಕೋ ಬೇಡವೋ ಎಂದು ಭಯಕ್ಕೆ ಕೂತಿಲ್ಲ, ನಾನು ಮಾತಾಡಿದ್ರೆ ಅವರು ಹೋಗ್ಬಿಡ್ತಾರೆ, ಅವರಿರಲ್ಲ, ಅದಕ್ಕೋಸ್ಕರ ನಾನು ಮಾತಾಡ್ತಿಲ್ಲ ಅಷ್ಟೇ ಎಂದು ಚೈತ್ರ ಕುಂದಾಪುರ ಅವರನ್ನ ಆನ್ಲೈನ್ ಸ್ಟೇಟ್ಮೆಂಟ್ ಇಂದ ಸೈಲೆಂಟ್ ಮಾಡಿದ್ದಾರೆ.
ಇಲ್ಲ ಇಲ್ಲ, ನಾನು ಮಾತಾಡ್ಬೇಕು ಬೇಡ ಅಂತ ಬೈಕ್ ಕೂತಿಲ್ಲ. ಮಾತಾಡಿದ್ರೆ ಅವ್ರು ಹೋಗ್ಬಿಡ್ತಾರೆ, ಅವ್ರು ಇರಲ್ಲ, ಅದಕ್ಕೋಸ್ಕರ ಮಾತಾಡ್ತಾ ಇಲ್ಲ ಅಷ್ಟೇ.
ಒಟ್ನಲ್ಲಿ ಗಿಲ್ಲಿ ರಜತ್ ನಡುವಿನ ನೇರ ನೇರ ಫೈಟ್ ಬಲು ರೋಚಕವಾಗಿರುತ್ತದೆ ಎಂಬುದು ಪ್ರೇಕ್ಷಕರ ಅಭಿಪ್ರಾಯವಾಗಿದೆ. ಗಿಲ್ಲಿ ಕೌಂಟರ್ನ ರಜತ್ ತಡ್ಕೋತಾರ? ಚೈತ್ರಾಗೆ ಮನೆಯಲ್ಲಿ ನಿಜವಾದ ಎದುರಾಳಿ ಯಾರು ಎಂಬುದನ್ನೆಲ್ಲ ತಿಳಿದುಕೊಳ್ಳಬೇಕಾದ್ರೆ ಇವತ್ತಿನ ಎಪಿಸೋಡ್ ಮಿಸ್ ಮಾಡದೆ ನೋಡಬೇಕಾಗಿದೆ.
ಹೋಗಂದ್ರೆ ಬರೀ ಮಾತಕ್ಕ, ಯಾವಾಗ್ಲ ಆಡ್ತೀಯ ಆಟ?
ಬರ್ಬೇಕಾದ್ರೆ ಸಖತ್ತು ಮಾಸಾಗ್ ಬಂದ್ರು, ಈಗ ಸ್ವಲ್ಪ ಟುಸ್ಸಾಗ್ಬಿಟ್ಟವ್ರೆ.
Entertainment bureau, Janashakti news, Bengaluru.